It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ದಸರಾ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. ಸಿಎಂಆರ್ ಶಾಪಿಂಗ್ ಮಾಲ್ನ ಅದ್ಭುತವಾದ ಶುಭ ಆರಂಭ ಆಫರ್ಗಳು one plus one combo offer up to fifty one percent off ಮತ್ತು ಇನ್ನೂ ಅನೇಕ. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ.
ಇದು ನಿಮ್ಮವರ ಅಂತ ಕೇಳ್ತಾರೆ. ಆದ್ರೆ ಆ ಮಿಷನ್ ಯಾವ ತರ ಒಂದು ಸೆಟ್ ಮಾಡಿದಾರೆ ಅಂತ ಹೇಳಿ ನಾವು ವಿಚಾರ ಮಾಡ್ಬೇಕು. ಅದ್ರ ಜೊತೆಯಲ್ಲಿ ಈ ತರ ಒಂದು ಸಿಗ್ನೇಚರ್ ಸಿಗ್ನೇಚರ್ ಮಾಡಿ ಇದನ್ನ ಸಂಘಟನೆ ಮಾಡಿ ಒಂದು ಎಷ್ಟು ಐದು ಕೋಟಿ ನಾವು ಯಾವ ಲೆಕ್ಕನೂ ನಮ್ಗೆ ಅವರು ಇದು ಮಾಡಲ್ಲ. ಮುಂದಿನ ದಿನಗಳಲ್ಲಿ ಈಗ ಎಲೆಕ್ಷನ್ ಬರ್ತಾ ಇದ್ದೇವೆ, ಅದು ಕೂಡ ಹೀಗೆ ಆಗ್ಬಾರ್ದು ಅಂತ ಹೇಳಿ ನಮ್ ನಿಮ್ಮೆಲ್ಲ ಅಣ್ಣ ತಮ್ಮಂದಿಲ್ಲ ಅಂತ ಒಂದು ಆ ಸಂಘಟನೆಯಲ್ಲಿ ಎಷ್ಟು ರಾವಣ ಅಧಿಕಾರ ಹಿಡಿದಾರೆ ಹೊತ್ತು ಅವರು ನಿಯತ್ತಾಗಿ
ರಾಯಚೂರು ಗ್ರಾಮೀಣ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ದದ್ದಲ್ ಬಸನಗೌಡ ಅವರು ಈ ಒಂದು ಓಟ್ ಚೋರ್ ಗದ್ದಿ ಚೋರ್ ಗದ್ದಿ ಚೋರ್.
ಹಾಕಿದಾರೆ ಅಂದ್ರೆ ಅಷ್ಟು ಸುಲಭ ಅಲ್ಲ. ಇವತ್ತ ನಾವು ಓಟಲ್ಲಿ ಹಾಕ್ಲಿಕ್ಕೆ ಹೋಗ್ತಾ ಇರ್ತೀವಿ ಬೂತಲ್ಲಿ, ಅಲ್ಲಿ ನಮ್ ಅಂದ್ರೆ ನಮ್ಮ ಯೂತ್ ಆಗಿರ್ಬೋದು ಎಲ್ಲಾ ಸೆಲ್ಲಿನವರು ಸೇರಿ ಇವತ್ತ ನಾವು ಇವತ್ತ ರಾಯಚೂರು ಮೇಲೆ ಆಸೀನರಾಗಿರುವಂತ ಎಲ್ಲ ನಮ್ಮ ಮುಖಂಡರಿಗೂ ಹಾಗೂ ಎಲ್ಲ ನನ್ನ
ಕಾಂಗ್ರೆಸ್ ಪಕ್ಷಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಚೋರ್ ಚೋರ್ ಗದ್ದಿ ಚೋರ್ ಬಿಜೆಪಿ ವಾಲೆ ವೋಟ್ ಚೋರ್ ಗದ್ದಿ ಚೋರ್ ಬಿಜೆಪಿ ವಾಲೆ ವೋಟ್ ಚೋರ್ ಗದ್ದಿ ಚೋರ್ ಗದ್ದಿ ಚೋರ್ ವೋಟ್ ಚೋರ್ ಗದ್ದಿ ಚೋರ್ ಬಿಜೆಪಿ ವಾಲೆ ವೋಟ್ ಚೋರ್ ಗದ್ದಿ ಚೋರ್ ವೋಟ್.
ಕಳ್ಳ ಮತಗಳಿಂದ ಅಧಿಕಾರ ಪಡೆದ ನರೇಂದ್ರ ಮೋದಿಗೆ ವೋಟ್ ಚೋರ್ ವೋಟ್ ಚೋರ್. ಕಳ್ಳ ಮತಗಳಿಂದ ಅಧಿಕಾರಕ್ಕೆ ಬಂದಿರುವಂತ ಬಿಜೆಪಿ ಪಕ್ಷಕ್ಕೆ, ಕಳ್ಳ ಮತಗಳಿಂದ ಅಧಿಕಾರಕ್ಕೆ ಬಂದಂತ ನರೇಂದ್ರ ಮೋದಿಗೆ ಧಿಕ್ಕಾರ, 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 ಧಿಕ್ಕಾರ. ಮತದಾರರನ್ನ ಮೋಸ ಮಾಡುತ್ತಿರುವ ನರೇಂದ್ರ ಮೋದಿಗೆ.
ದೇಶದಲ್ಲಿ ಮತಗಳ ವಂಚನೆ ಮೂಲಕ ಅಧಿಕಾರಕ್ಕೆ ಬಂದಿರುವ ಕೇಂದ್ರ ಸರ್ಕಾರ ಕುರ್ಚಿ ಬಿಟ್ಟು ಇಳಿಯಬೇಕೆಂದು ಎಐಸಿಸಿ ರಾಷ್ಟ್ರೀಯ ಕಾರ್ಯದರ್ಶಿ ಗೋಪಿನಾಥ್ ಪಳನಿಯಪ್ಪನವರು ಹೇಳಿದರು. ಇಂದು ರಾಯಚೂರು ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಡೆದ ಓಟ್ ಚೋರ್ ಗದ್ದಿ ಚೋಡ್ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ರಾಜ್ಯದಲ್ಲಿಯೂ ಹಿಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಎರಡ್ನೂರಕ್ಕೂ ಹೆಚ್ಚು ಸೀಟುಗಳಲ್ಲಿ ಗೆಲ್ಲಬೇಕಾಗಿತ್ತು. ಆದರೆ ಬಿಜೆಪಿ ಪಕ್ಷ ಓಟ್ ಚೋರ್ ಮಾಡಿರುವುದರಿಂದ ಕೇವಲ ಒಂದೂರ ಮೂವತ್ತಾರು ಸೀಟುಗಳಲ್ಲಿ ಗೆಲ್ಲುವಂತಾಯಿತು. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಪ್ರತಿ ಬೂತ್ಗಳಲ್ಲಿಯೂ ಮತಗಳ್ಳತನದ ಬಗ್ಗೆ ನಿಗಾ ವಹಿಸಬೇಕು ಎಂದು ಹೇಳಿದರು.
ಕಾಂಗ್ರೆಸ್ ಪಕ್ಷಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ वोट चोर, वोट चोर, गद्दी चोर, बीजेपी वाले वोट चोर, गद्दी चोर, बीजेपी वाले वोट चोर, गद्दी चोर, गद्दी चोर, वोट चोर, गद्दी चोर, बीजेपी वाले वोट चोर, गद्दी चोर, वोट।
ಕಳ್ಳ ಮತಗಳಿಂದ ಅಧಿಕಾರ ಪಡೆದ ನರೇಂದ್ರ ಮೋದಿಗೆ ವೋಟ್ ಚೋರ್, ವೋಟ್ ಚೋರ್. ಕಳ್ಳ ಮತಗಳಿಂದ ಅಧಿಕಾರಕ್ಕೆ ಬಂದಿರುವಂತ ಬಿಜೆಪಿ ಪಕ್ಷಕ್ಕೆ, ಕಳ್ಳ ಮತಗಳಿಂದ ಅಧಿಕಾರಕ್ಕೆ ಬಂದಂತ ನರೇಂದ್ರ ಮೋದಿಗೆ ಧಿಕ್ಕಾರ, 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 ಧಿಕ್ ಮತದಾರರ ಮೋಸ ಮಾಡುತ್ತಿರುವ ನರೇಂದ್ರ ಮೋದಿಗೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಕೆಪಿಸಿಸಿ ಕಾರ್ಯಾಧ್ಯಕ್ಷರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಎ ವಸಂತಕುಮಾರ್ ಅವರು, ಮತಗಳ್ಳತನ ಎನ್ನುವುದು ಬಿಜೆಪಿಯ ನಿಜ ಬಣ್ಣವಾಗಿದೆ. ನ್ಯಾಯಯುತ ಚುನಾವಣೆ ನಡೆದರೆ ಬಿಜೆಪಿ ಪಕ್ಷ ಒಂದು ಚುನಾವಣೆ ಗೆಲ್ಲಲು ಸಾಧ್ಯವಾಗುವುದಿಲ್ಲ. ಲೋಕಸಭಾ, ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಮತದಾರರನ್ನು ಹುಡುಕಿ ಹುಡುಕಿ ತೆಗೆದುಹಾಕುವುದು ಮತ್ತು ತಮಗೆ ಬೇಕಾದ ಮತದಾರರನ್ನು ಅಕ್ರಮವಾಗಿ ಸೇರಿಸುವ ಮೂಲಕ ಚುನಾವಣೆ ಗೆಲ್ಲುವ ತಂತ್ರಗಾರಿಕೆ ಮಾಡುತ್ತಿರುವುದು ದೇಶದ ಸಂವಿಧಾನಕ್ಕೆ ಮಾಡುವ ಅವಮಾನವಾಗಿದೆ ಎಂದು ಹೇಳಿದರು.
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ वोट चोर, वोट चोर, गद्दी चोर, बीजेपी वाले वोट चोर, गद्दी चोर, बीजेपी वाले वोट चोर, गद्दी चोर, गद्दी चोर, वोट चोर, गद्दी चोर, बीजेपी वाले वोट चोर, गद्दी चोर, वोट।
ಕಳ್ಳ ಮತಗಳಿಂದ ಅಧಿಕಾರ ಪಡೆದ ನರೇಂದ್ರ ಮೋದಿಗೆ ವೋಟ್ ಚೋರ್, ವೋಟ್ ಚೋರ್. ಕಳ್ಳ ಮತಗಳಿಂದ ಅಧಿಕಾರಕ್ಕೆ ಬಂದಿರುವಂತ ಬಿಜೆಪಿ ಪಕ್ಷಕ್ಕೆ, ಕಳ್ಳ ಮತಗಳಿಂದ ಅಧಿಕಾರಕ್ಕೆ ಬಂದಂತ ನರೇಂದ್ರ ಮೋದಿಗೆ ಧಿಕ್ಕಾರ, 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 ಧಿಕ್ ಮತದಾರರ ಮೋಸ ಮಾಡುತ್ತಿರುವ ನರೇಂದ್ರ ಮೋದಿಗೆ.
ಈ ಸಂದರ್ಭದಲ್ಲಿ ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್, ಮಾಜಿ ವಿಧಾನ ಪರಿಷತ್ ಸದಸ್ಯ ಶರಣಪ್ಪ ಮಟ್ಟೂರು, ಕೆ ಶಾಂತಪ್ಪ, ಬಸವರಾಜ್ ಪಾಟೀಲ್ ಇಟಗಿ, ಡಿಸಿಸಿ ಜಿಲ್ಲಾ ಅಧ್ಯಕ್ಷರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಭೆಯಲ್ಲಿ ರಾಜಶೇಖರ್ ರಾಮಸ್ವಾಮಿ, ರಾಯಚೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ Pamaiah Murari, doctor Razak Ustad, K Aslam Pasha, Abdul Karim, Anjaneya Kurubadoddi, DK Murali Yadav, Nirmala Benne ಹಾಗೂ ಇತರರು ಉಪಸ್ಥಿತರಿದ್ದರು.